ಹಾಯ್ ವೀಕ್ಷಕರೇ, ನಾವೆಲ್ಲ ನಾವು ಮೈಸೂರು ಮಂಡ್ಯ ಸೈಡಲ್ಲಿ ಮಾಡ್ತೀವಿ, ಇಲ್ಲಷ್ಟು ಮಾಡಲ್ಲ. ಆದ್ರೂ ನೀವು ವಿಡಿಯೋದಲ್ಲಿ ನಮ್ಮ ಕಡೆ ಹೇಗೆ ಮಾಡ್ತೀವೋ ರಾಮನವಮಿ ಹಾಗ ಮಾಡಕತ್ತಾನ್ರಿ. ಯಾಕಂದ್ರೆ ಮನೆಯಾಗ ನಾವು ಕೂರ್ಸ್ ಮಾಡ್ತೀವಿ. ರಾಮ ಮತ್ತು ಸೀತೆನ ಕೂರಿಸಿ ಸಿಂಪಲಾಗಿ ಈ ಥರ ಪಾನಕ ಮಜ್ಜಿಗೆ ಮತ್ತು ಕೋಸಂಬರಿ ಎಲ್ಲ ಇಟ್ಟು ಪೂಜೆ ಮಾಡ್ತೀವ್ರಿ. ಅದಕ್ಕೆ ಇದೇ ವಿಡಿಯೋ ಕಂಟಿನ್ಯೂ ಮಾಡಕತ್ತಾನ್ರಿ. ಏ ಕಲ್ಪನಾ ಕಲ್ಪನಾ, ಇನ್ನ ಒಟ್ಟ ಏನ್ ಮಾಡಕತ್ತೀಯ? ಸೀರೆ ಉಟ್ಕೊಂಬ ಅಂತ ಹೇಳಿ ನನ್ಗೆ ಬೊಗ್ಳು ಬೊಗ್ಳು ಸಾಕೈತಲ್ಲೇ ಯವ್ವ ತಾಯಿ. ಹ್ಞೂ ಇರು, ಆ ನಾನ್ ಸೀರೆ ಉಟ್ಕೊಂತಿದ್ದುವ, ಇರು ಹೊಸ ಸೀರೆ ತಕೊಟ್ಟು ಬಾರೆ. ಹಾ ಇದಕ್ಕ ಯುಗಾದಿ ಹಬ್ಬಕ್ಕೂ ಉಟ್ಕೊಂಡಿಲ್ಲ ಬಾರೆ ಅಂದ್ಲೆ ಹಂಗಲ್ ಸೀರೆನ ಅದು ಲಂಗ ದಾವಣಿ ಎಲ್ಲ ಏನೋ ತೆಗೆಸ್ಕೊಂಡಲ್ಲ, ಪಟ್ನ ಹಾಕೊಂಬಾರೆ ನಮ್ಮ ಅವ್ವ ತಾಯಿಯೇ. ನನಗಂತೂ ನಿನ್ಗ ಸಾಕ್ ಸಾಕಾಗ ಹೋಗ್ಬಿಟ್ಟೈತಿ, ಪೂಜೆ ಕುಂದ್ರು ಅಂತ ಬಾರೆ. ಅತ್ತಿಯವ್ರ ಲಂಗ ದಾವಣಿ ನೆಡ್ವಾಗ ಹಾಕಲಕ್ಕ ಬರಕತ್ತಿಲ್ರಿ ನಂಗ, ಒಂಚೂರು ಸಿಗಿಸ್ಕೊಡೋರಿ ಬರ್ರಿ. ಹಾ ಆಗಾಗ ಕಟ್ಕೊಟ್ಟು ನನ್ಗಂತೂ ಅದು ಕಟ್ಟಕ ಬರವಲ್ದು, ಬಿಡಕ್ಕ ಬರವಲ್ದು. ಉಣ್ಣಕ್ ಬರುತ್ತ ಮೂರ್ ಮಕ್ಳಿಯ ಹಬ್ಬದ ದಿನ ಬೈಬಾರ್ದು ಅಂದ್ಬಿಟ್ಟು ನಾ ಸುಮ್ಕಿದ್ರ ನಿಂದು ಒಟ್ಟ ಜಾಸ್ತಿ ಆಗ್ಬಿಡ್ತು ನೋಡ. ಹೋಗಿ ಹೆಂಗ ಒಂದ್ ಸಿಗಿಸ್ಕೊಂಡ್ ಬರಾಕು. ಅಯ್ಯೋ ನಮ್ಮ ತಾಯಿ, ಹಾ ಲಂಗನ ಹಾಕ ಬರಕ ಬರಕಿಲ್ಲ ಅಂದ್ರೆ ಇನ್ನೇನ ಒಟ್ಟಗನ ತಿಂತಿ ಸಗಣಿ ತಿಂತಿ. ನನ್ಗ ಬೈಸ್ಕೊಂಬೇಡ, ನಾನ್ ದೇವ್ರ ಮಾಡ್ಬೇಕು ಅಂತ ಖುಷಿ ಖುಷಿಯಾಗಿ ಕುಂತೀನಿ, ನನ್ಗ ಬೈಸ್ಕೊಂಬೇಡ, ಪಟ್ನ ಹೋಗಿ ರೆಡಿಯಾಗಿ ಬರೋಗು. ಸರಿ ರೀ ಅತ್ತೆ, ಹಿಂಗ ಹೋಗಿ ಹಿಂಗ ಹಾಕೊಂಬತ್ತೀನಿ ಸುಮ್ಕಿರ್ರಿ, ಬೈಬೇಡ್ರಿ, ಯಾಕೆ ಬೈತೀರಿ? ಹಾ ರೆಡಿಯಾಗಿ ಬರ್ತೇನೆ ರೀ. ನೋಡಿದ್ರಲ್ಲ ವೀಕ್ಷಕರೇ, ಒಟ್ಟ ಬಿ ಪಿ ತಕೋಬಾರ್ದು, ಟೆನ್ಷನ್ ತಕೋಬಾರ್ದು ಅನ್ಕಂದಿರಿ. ಆದ್ರೆ ಇಂಥ ಸೊಸೆರ್ ಇದು ಬಿಟ್ರ ತಲೆಗ ಮೆಂಟ್ಲು ಮೆಂಟ್ಲು ಹಿಡಿದು ಬಿಡುತ್ತ. ಹುಚ್ಚಿ ಹುಚ್ಚಿ ಮರ್ಲಿರ ಆಡ್ದಂಗ ಆಡ್ಬಿಡ್ತೀವಿ ನಾವು. ಏನ್ ಮಾಡ್ತೀರ ಎಲ್ಲ ಹಣೆ ಬರ. ಹ್ಞೂ ಬಂದಾಕಿ ಸೊಸೆ ಹಂಗ ಅವಳ. ಹಾ ತಡ್ಕಂತೀನಿ ತಡ್ಕಂತೀನಿ. ಓ ಲಕ್ಷ್ಮಿ, ರಾಮ ಸೀತನ ಇಟ್ಟು ಫೋಟೋ ಇಟ್ಟು ಚೆನ್ನಾಗಿ ರೆಡಿ ಮಾಡ್ಬಿಟ್ಟಿದ್ಯಾ ಕಣೆ, ಒಳ್ಳೆ ಚಂದ ಕಾಣ್ತಾವ ನೋಡ. ಆ ಎಲೆ ಮೇಲೆಲ್ಲ ರಾಮ ಅಂತ ಬರ್ದಿದ್ದಿ, ರಾಮ ಸೀತಾ ಅಂತೇಳಿ ಚೆನ್ನಾಗೈತಿ ಕಣೆ. ಹ್ಞೂ ಇವತ್ತು ರಾಮನವಮಿ ಅಂದ್ಬಿಟ್ಟು ಜಗ್ಗಿ ಚೆನ್ನಾಗಿ ಬರ್ದ್ಬಿಟ್ಟಿದ್ಯಾ ಬುಡೆ ತಾಯಿ. ಅಯ್ಯೋ ಅದೇನಂದ್ರ ಈಗ ಶಾಂತಿ ಅಮ್ಮನು ಬಸ್ರಿ, ಈಗ ಒಂದು ಅಮ್ಮನು ಬಸ್ರಿ, ನೀ ನನ್ನ ಜೊತೆ ಹೇಳ್ಕೊಂಡಿದಿ, ಆದ್ರೆ ಒಂದು ಅಮ್ಮ ಇನ್ನ ನನ್ನ ಜೊತೆ ಕೇಳ್ಕೊಂಡಿಲ್ಲ. ಅದಕ್ಕೆ ಇಬ್ರು ಬಸ್ರಿ ಎಲ್ಲ ಬೇಸು ಕುಂತು ಆ ಪೂಜೆ ಮಾಡಿದ್ರ ಯಾವ್ದಾರು ಒಳ್ಳೆ ಮಕ್ಳಾಯ್ತವ, ಚೆನ್ನಾಗಿರುತ್ತೆ ರಾಮನ ನೆನೆಬೇಕು ಅಂದ್ರ. ಅದಕ್ಕೆ ಈಟೆಲ್ಲ ಮಾಡಿವ್ನಿ ಕಣ ಗುಂಡಕ್ಕ. ಎಲ್ಲ ಒಳ್ಳೇದಾಯ್ತವ, ಬಾ ಕುತ್ಕ ಪೂಜೆಕ. ಹ್ಞೂ ಎಲ್ಲಿ ನಿನ್ ಸೊಸೆ ಇನ್ನ ಬಂದಿಲ್ಲೇನ ಆಕೆ? ರಾಮಪ್ಪ ಸೀತಮ್ಮ ತಾಯೇ, ನನ್ ಮಗ ಸೊಸೆ ಒಟ್ಟ ಚೆನ್ನಾಗಿದ್ರಲ್ಲಪ್ಪ. ನಮ್ಮೊಂದು ಅಮ್ಮನ್ ಕಂಡ್ರೆ ನಮ್ ಸಂಕ್ರಿ ಯಾಕೋ ಒಂಥರ ಆಡಕತ್ತಾನ. ಎಲ್ಲಾರ್ಗೂ ಒಳ್ಳೇದಾಗ ಮಾಡಪ್ಪ, ನಮ್ಮನೆ ಚೆನ್ನಾಗಿ ಬೆಳಗಿಸಪ್ಪ. ನಾವು ಜನಗೊಳಗ ಎಲ್ಲಾರ್ಗು ಒಳ್ಳೇದ್ ಮಾಡ್ಕೊಂತಾನೆ ಬಂದೀವಿ, ಆದ್ರೆ ನಮಗ್ ಮಾತ್ರ ಕೇಡ್ ಬಗೆ ಬಡಕನಪ್ಪ. ಇದ್ದದ್ದೆಲ್ಲ ಆಸ್ತಿ ಎಲ್ಲ ಮಾರ್ಕೊಂಡು ಜನಗೊಳಗ ನಾವಿವತ್ತು ಒಳ್ಳೆಯವರಾದ್ರೆ ಅವ್ರು ನಮ್ಮನ್ನ ಹೊರ್ತಾರ ಅನ್ನ ಹೊರಕ ನಾಲ್ಕು ಮಂದಿ ಬೇಕು, ಹೊರ ದಿನಕ್ಕ ಎಳಕ ನಾಲ್ಕು ಮಂದಿ ಬೇಕಂತೇಳಿ ಎಲ್ಲಾರನ್ನು ಸಂಪಾದನೆ ಮಾಡ್ಕೊಂಡ ನನ್ ಗಂಡ. ಜನನ್ ಮಾತ್ರ ಒಟ್ಟು ಸಂಪಾದನೆ ಮಾಡ್ಕೊಂಡಾನ. ನನ್ ಮಗ ಸೊಸೆ ಚೆನ್ನಾಗಿರುವಂಗ್ ಮಾಡಪ್ಪ ಭಗವಂತ. ತಥಾಸ್ತು ತಾಯಿ, ನೀನ್ ಅನ್ಕೊಂಡಿದ್ದೆಲ್ಲ ಆಗಲಿ, ಮನ್ಸಲ್ಲಿ ಏನೇನು ಬಿಡಿಕೊಂಡೋ ಎಲ್ಲ ಆಗಲಿ. ಆ ಸಾಕ್ ಸಾಕ್ ಸೀತಾಮಾತೆ ನೀಯೇ ತಥಾಸ್ತು ಅನ್ನಂಗಾಯ್ತು. ಸರಿ ಬಾ, ನಿನ್ ಸೊಸೆ ಇನ್ನ ಬರೋಲ್ಲು, ಬಾ ನೀನೆ ಕುತ್ಕ ಬಾ, ಭಜನೆ ಮಾಡುವಂತೆ. ಆ ದೇವ್ರದ್ದು ಹಾಡು ಹೇಳ್ಕೊಡ್ತೀನಿ, ಆಡುವಂತೆ ಬಾ. ಹ್ಞೂ ಸರಿ ಕನ್ಕೊಂಡಕಯ್ಯ, ಕುತ್ಕೊಂತೀನಿ. ಹೀಗೆ ಅಂತೂ ಬಡ್ರ ಒಲ್ಲೆ ಒಟ್ಲ. ಈ ಎಲ್ಲಿ ಒಂದು ಅಮ್ಮನ ನೃತ್ಯ ಮಂಗು ಹೇಳಿದೆ, ಇಬ್ರು ಬಂದಿಲ್ವೇ? ಅವರು ಸೀರೆ ಉಟ್ಕ ಬರ್ಬಾರ್ದವ. ಹ್ಞೂ ನಲ್ಕಂದು ಬರ್ತಾರ, ಬಾ ಕುತ್ಕ. ಹ್ಞೂ ನಾವಿಬ್ರು ಅಲ್ಲಿ ಕುತ್ಕೊಂಡು ಇದ್ ಮಾಡಮ್ಮ, ಅವ್ರ ಸೀರೆ ಉಟ್ಕೊಂಡ್ ನಿಂತ್ಕಂತಾರ. ಹ್ಞೂ ಅವ್ರನ್ನ ಕುತ್ಕೊ ಅಂದ್ಬಿಟ್ರೆ ಸೀರೆ ಎಲ್ಲಿ ಕಾಕೊಂಬಿಟ್ಟದು ಅನ್ನೋ ಥರ ಆಡ್ತಾರ. ನಮ್ಮಂಗ ಸೀರೆ ಉಟ್ಟವ್ರಲ್ಲ ಅವರು. ಬಾಬಾ ಅದಕ್ಕೆ ನೋಡ್ರಿ, ಅದಕ್ಕೆ ಮೂರು ಕೋತಿಗಳು ಬಂದು, ಹ್ಞೂ ನನ್ನ ಮಗಳು, ನನ್ನ ಸೊಸೆ, ಇನ್ನೊಬ್ಬ ಮಗಳು, ಹ್ಞೂ ಮುಂದೆ ನಿಂತಿರೋಳು ಕಲ್ಪನಾ, ಮಧ್ಯೆ ನಿಂತಿರೋಳು ಅವ್ರ ಹಣೆ ಕೊಟ್ಕೊಂಡು ನೋಡ್ಕೊಂಡು ನಡಿಬೇಕು ನೋಡ, ಇಲ್ಲ ಅಂದ್ರೆ ಒಟ್ಟ ಕಂಡಿಡಿಯಕ್ ಆಯಕ್ಕಿಲ್ಲ. ಹೌದು ಕಣಮ್ಮ, ನಾನು ಇದೇ ನಿಂಗ್ ಸೀರೆ ಉಟ್ಕೊಂಡ್ ಬಂದ್ಬಿಟ್ರಲ್ಲ ಒಬ್ಳು ಲಂಗ ತೋಣಿ ಹಂಗ ಹಿಂಗ ಉಟ್ಕೊಂಡ್ ಬಂದ್ರಲ್ಲ ಅನ್ಕಂಡೆ. ಹ್ಞೂ ನಂಗೆ ಒಟ್ಟ ಅರ್ಥ ಆಗ್ಲಿಲ್ಲ ನೋಡು, ನನ್ನ ಮಕ್ಳು ಯಾರು, ನನ್ನ ಸೊಸೆ ಯಾರು, ಹಾ ಅವಳು ಯಾರು, ಇವ್ರು ರುದ್ರಿ ಮಕ್ಳು ಯಾರು ಅಂತ ಕಂಡಿಡಿಯಕ್ಕೆ ಏನಿಲ್ಲ ನೋಡ. ಎಲ್ಲ ಕುತ್ಕೊಳ್ರಿ, ಹಾ ನೀವು ನಿಂತ್ಕೊಳ್ರಿ, ಲಂಗ ಸೀರೆ ಉಟ್ಕೊಂಡ್ ನೀವು ಕುತ್ಕೊಳ್ಳಲ್ರಿ, ನಮ್ಮಂಗ ನಿಂತ್ಕೊಳ್ರಿ, ನಾನು ಹಾಡು ಹೇಳ್ಕೊಡ್ತೀನಿ ಹೇಳೋರಂತೆ. ಅಲ್ಲ ಕಣ್ರವ, ನನ್ನ ಹತ್ರನೇ ಹಾಡು ಹೇಳ್ಸಿ ಅಂತ ಕುಣ್ಸಿರಲ್ಲ, ನೀವು ಹಾಡು ಹೇಳ್ರಿ. ಚಲ್ ಚಲೋದು, ನೀವು ಹೆಣ್ಮಕ್ಳು ಚೆನ್ನಾಗಿ ಹೇಳ್ತೀರಿ. ಲಕ್ಷ್ಮಿ ನೀನೇ ಹಾಡು ಹೇಳ ಚೆನ್ನಾಗಿ ಹೇಳ್ತಿ. ಹಾ ದೇವ್ರ ಸಂಗಳು ಆ ಫೋನಾಗೆಲ್ಲ ನೋಡಿರ್ತೀಯಲ್ಲ, ಹಾಡವ್ನ. ಸರಿ ಗುಂಡಕಯ್ಯ, ನಾನೇ ಹೇಳ್ತೇನೆ, ನಿಧಾನ ಕೇಳ್ತೇನೆ. ಇನ್ನಷ್ಟು ಬೇಕಿನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಯುವುದು ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿದೆ ರಾಮ. ರಾಮ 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 ರಾಮ. ನಿನ್ನಿಷ್ಟದಂತೆನ್ನ ಇಟ್ಟಿರುವೆ ರಾಮ, ನಿನ್ನಿಷ್ಟದಂತೆನ್ನ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆನ್ನ ಕೊಟ್ಟಿರುವೆ ರಾಮ, ನಿನ್ನಿಷ್ಟದಂತೆನ್ನ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ. ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ, ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಟ್ಟು ರಾಮ.
ಆದ್ರೂ ಲಕ್ಷ್ಮಿ ನೀನ್ ಬಂದಷ್ಟು ಆಡ್ತೀಯ, ನಾವೇನ್ ಸಿಂಗರ್ಗಳಲ್ಲ. ಆದ್ರೂ ಕಲ್ತು ಹಾಡ ದೇವ್ರ ಮುಂದೆ ಒಪ್ಪಿಸ್ತೀವಲ್ಲ, ಅದಕ್ಕೆ ಖುಷಿ ಪಡ್ಬೇಕು ನೋಡ. ಹಾಡಾಡ್ದವ್ರೇ ಏಟೇಟೋ ಜನ ಯಾಡ್ ಹೇಳಕ್ ಬರದ ಸುಮ್ಮನೆ ಆಗ್ಬಿಟ್ಟವ್ರ. ಆದ್ರೂ ಚಲೋ ಹೊತ್ನಾಗ ಆಡಿಯ ಬಿಡ. ರಾಮ ಸೀತಾ ನಿಮ್ ತರ ದಾರಿಲೇ ನಾವು ನಡೆದು ಬಂದೀವಿ. ನಾವು ನನ್ನ ಗಂಡನವೇ, ನನ್ನ ಮಗ ಸೊಸೆ, ನನ್ನ ಮಕ್ಕಳು ಎಲ್ಲ ಚೆನ್ನಾಗಿರೋ ತರ ಕಾಪಾಡಪ್ಪ ಭಗವಂತ. ನಿನ್ ಮುಂದೆ ನನ್ಗೆ ಆಡಕ್ ಬರುತ್ತೋ ಇಲ್ಲೋ, ಆದ್ರೆ ಬಂದಂಗ ಆಡಿ ನೀ ತಪ್ಪು ಒಪ್ಪೆಲ್ಲ ನೀನ ಹಾಕೊಂಡು ನನ್ನ ಮಕ್ಳನ್ನ ಚೆನ್ನಾಗಿಟ್ಟಿರೋ ಭಗವಂತ. ಅತಿಯರ ನನ್ಗೂ ಆಡಕ್ ಬರುತ್ತೆ, ನಾನು ಆಡ್ತೀನಿ. ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ಜೈ ಶ್ರೀ ರಾಮ್ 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 ರಾಮ್, ಜೈ ಶ್ರೀ ರಾಮ್ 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 ರಾಮ್. ಅಯ್ಯೋ ಮೂದೇವಿ, ನಿನ್ ಮುಸುಡಿಗೆ ಅಷ್ಟಾಕ ಭಕ್ತಿ ಇರ್ಬೇಕು ಕಣೆ. ರಾಮ ಅನ್ನೋದ್ರಾಗ ಭಕ್ತಿ ಇರ್ಬೇಕು ಕಣೆ. ನಿಧಾನ ಕೇಳೆ, ಅದೇ ಚೆನ್ನಾಗ್ ಬರುತ್ತೆ ಹಾಡು. ಹಾಡೆ ನಾ ಚೆನ್ನಾಗೈತಿ, ನೀನ್ ಆಡ್ತಿರ ಚೆನ್ನಾಗಿಲ್ಲ ಅಂತ ಹೇಳ್ತಿಲ್ಲ. ಒಳ್ಳೆ ಎಕ್ಸ್ಪ್ರೆಸ್ ಹೋದಂಗ ಹೋಗ್ಬೇಡ, ನಿಧಾನ ಕೇಳು, ಚೆನ್ನಾಗ್ ಬರುತ್ತೆ. ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ಜೈ ಶ್ರೀ ರಾಮ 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 ರಾಮ, ಜೈ ಶ್ರೀ ರಾಮ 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 ರಾಮ. ಎಲ್ಲಾರು ಒಳ್ಳೇದಲ್ಲಿ ಅಂತ ಕೇಳ್ಕೊಳ್ರಿ. ಆ ಭಗವಂತ ಒಳ್ಳೇದ್ ಮಾಡೇ ಮಾಡ್ತಾನ. ಆ ಶ್ರೀರಾಮ ಒಳ್ಳೇದ್ ಮಾಡೇ ಮಾಡ್ತಾನ. ಭಗವಂತ, ನಾನ್ ನಿನ್ನ ಹತ್ರ ಒಟ್ಟ ಕೇಳ್ಕೊಳ್ಳೋದಿಷ್ಟೇ. ಹಾ, ನಮ್ಮ ಮತ್ತೆ ಕೈ ಕಾಲು ಮುಗಿಬೇಕು, ಹಾ, ನಿಮ್ಮ ಮನೆಯವ್ರ ರಾಣಿ ಆಗ್ಬೇಕು, ಅದನ್ನ ಮಾತ್ರ ಈಡೇರ್ಸ್ಕೊಟ್ಬಿಡು, ಅಷ್ಟೇ ಸಾಕು. ಹೊಟ್ಟೆ ಕಿಚ್ಚಲ್ ಕೇಳ್ಕೊಂಡ್ರೆ ಅವ್ರಿಗೆ ರಿವರ್ಸ್ ಹೊಡಿತಾವಂತೆ ಅಂತೇವೆ, ಅವ್ರು ಕೇಳ್ಕೊಬೇಡ್ರಿ. ಇಬ್ರು ಅತ್ತೆರು ಇಲ್ಲೇ ಕುಂತೀವಿ. ಹಾ, ಅತ್ತೆರ್ಗೆ ಸೊಸೆರ್ ನೀವು. ಹಾ, ಹಂಗಾಗಿ ನೀವೇನ್ ಕೇಳ್ಕತ್ತೀರಿ ಏನ್ ಬಿಡ್ತೀರಿ ಏನೋ ನನಗ್ ಗೊತ್ತೈತಿ. ಹಾ, ನೀವೇನಾರು ಒಟ್ಟ ನಮ್ಗೇನಾರು ಹೆಚ್ಚು ಕಮ್ಮಿ ಆಗಲಿ ಅಂತ ಕೇಳ್ಕಂದ್ರ ಆ ರಾಮನ್ ಮುಂದೆ ಎಲ್ಲ ನಿಮ್ಗೆ ಉಲ್ಟಾ ಹೊಡಿತಾವ. ಅಲ್ಲ, ನಮ್ಮ ಮತ್ತೆ ನೀನು ಅನ್ಕೊಂಡ್ಬಿಟ್ಟಿದ್ದೆ ರಾಮನ್ ಮುಂದೆ ಎಲ್ಲ ಸಾಪಾಕೋದ್ರೆ ನಮ್ಮ ಅತ್ತೆ ರಿವರ್ಸ್ ಹೊಡಿಯುತ್ತಾ. ಯಪ್ಪ ಬೇಡಪ್ಪ, ನಮ್ಮ ಮತ್ತೆ ಚೆನ್ನಾಗಿಟ್ಟಿರಪ್ಪ. ಹಾ, ನಾನು ಅವಳ ಕೈ ಸೇವಕಿಯಾಗೇ ಇರ್ತೀನಿ ಕಣ್ ಭಗವಂತ. ಅಯ್ಯೋ ಭಗವಂತ, ನಮ್ಮತ್ತೆ ಇಲ್ಲೂ ನಿಮ್ಗೆ ಇರಕ್ ಬಿಡಲ್ವಲ್ಲ ಭಗವಂತ. ಅತ್ತಿಯವರ ರಾಮಕೃಷ್ಣ ಎಲ್ಲ ಒಂದೇ ಅಲ್ಲ, ಕೃಷ್ಣಂದ ಆಡ್ತೀನಿ ಬಿಡ್ರಿ ಒಂದ್ ಸಾಂಗು. ಹಾಯ್ ಫ್ರೆಂಡ್ಸ್, ಯಾರೆಲ್ಲ ಇವತ್ತು ರಾಮನವಮಿ ಆಚರಿಸಿರಾ ಕಮೆಂಟ್ ಮಾಡಿ ತಿಳಿಸಿ. ನಾವು ಹೊಸಪೇಟೆ ಸೈಡ್ ಅಷ್ಟಾಗಿ ರಾಮನವಮಿ ಆಚರಿಸಲ್ಲ, ಒಬ್ಬೊಬ್ರು ಆಚರಿಸಕತ್ತಾರ, ಅವ್ರವ್ರ ಮನೇಲಿ ಆಚರಿಸ್ಕೊಂತಾರ, ಸಿಂಪಲ್ ಆಗಿ ಪೂಜೆ ಮಾಡ್ತಾರ. ಪಾನಕ ಮಜ್ಜಿಗೆ ಅಂತೆಲ್ಲ ಯಾರು ಮಾಡಲ್ರಿ. ನಾವಂದ್ರ ಮೈಸೂರು ಬೆಂಗಳೂರು ಸೈಡ್ ಅವರಲ್ಲ, ಹಂಗಾಗಿ ಜಗ್ಗಿ ಮಾಡ್ತಿದ್ದು. ಅದನ್ನ ತುಂಬಾ ಮಿಸ್ ಮಾಡ್ಕೊಂತೀವಿ. ಅದಕ್ಕೆ ವಿಡಿಯೋದೆಲ್ಲಾರು ಅಪ್ಲೋಡ್ ಮಾಡೀನ್ರಿ, ತುಂಬಾ ಖುಷಿ ಆಯ್ತು ನಾನು ಈ ವಿಡಿಯೋ ಮಾಡಿ. ಯಾರ್ಯಾರು ಇವತ್ತು ಪಾನಕ ಮಜ್ಜಿಗೆ ಕುಡಿದ್ರಿ ಆಗ್ಲೇ ಕಮೆಂಟ್ ಮಾಡಿ ತಿಳಿಸಿ. ಇನ್ನ ಯಾರ್ಯಾರು ಹಂಚಕತ್ತೀರಾ ಕಮೆಂಟ್ ಮಾಡಿ. ನಮ್ಮ ಕವನ ಆಗ್ಲೇ ಕುಡಿದು ಬಿಟ್ಟು ನಮಗೂ ತಕೊಂಬಂದವ್ರಂತೆ ಆಗ್ಲೇ ಕಮೆಂಟ್ ಹಾಕಿದ್ರು. ಎಲ್ಲಾರು ಬರ್ರಿ, ನಮ್ಮ ಫ್ರೆಂಡ್ಸ್ಗೆ ಪ್ರತಿಯೊಬ್ಬರಿಗೂ ಕಮೆಂಟ್ ಹಾಕಾರ. ನನಗಂತೂ ಅದು ನೋಡಿ ತುಂಬಾ ಖುಷಿ ಆಯ್ತು. ಬೆಳಗ್ಗೆ ವಿಡಿಯೋಲಿ ಪ್ರತಿಯೊಬ್ಬರನ್ನು ಕರೆದಾರ. ಹಾ, ನಿಮ್ಮ ಹಸ್ಬೆಂಡ್ ನೀವು ಬರ್ರಿ ಪಾನಕ ಮಜ್ಜಿಗೆ ತಂದಿಟ್ಟಿವಿ ಅಂತ ಕಮೆಂಟ್ ಹಾಕಿದ್ರು. ನಂಗಂತೂ ಫುಲ್ ಖುಷಿ ಆಗ್ಬಿಡ್ತು. ಒಂದ್ ಕಡೆ ಖುಷಿ, ಒಂದ್ ಕಡೆ ಹತ್ರ ಇದ್ದಿದ್ರೆ ಹೋಗ್ಬೋದಿತ್ತು, ದೂರ ಇದೀವಿ. ಯಾಕಂದ್ರೆ ನಾವು ಬ್ಯಾಂಗ್ಳೂರ್ ಸೈಡ್ ಇದ್ದಿದ್ರೆ ಎಲ್ಲ ಹೋಗಿ ಕುಡಿದು ಬರುವು. ಪಾನಕ ಮಜ್ಜಿಗೆ ಕುಡಿಯೋದೇ ಒಂದ್ ಚಂದ. ಕೋಸಂಬರಿ ಎಲ್ಲ ಜಗ್ಗಿ ಮಾಡಿ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕೊಡ್ತಾರ. ಅದರಲ್ಲೂ ಪಾನಕ ಒಂದ್ ಎರಡೆರಡು ಗ್ಲಾಸ್ ಮೂರ್ ಮೂರ್ ಗ್ಲಾಸ್ ಕುಡಿತಿದ್ದೆ. ನಂಗಂತೂ ತುಂಬಾ ಇಷ್ಟ ಅದಂತೂ, ಅದನ್ನ ತುಂಬಾ ಮಿಸ್ ಮಾಡ್ಕೊಂತೀನಿ. ಯಾರ್ಯಾರು ಬೇರೆ ಬೇರೆ ಕಡೆ ಇದ್ದು ಎಲ್ಲ ಮಿಸ್ ಮಾಡ್ಕೊಂಡಿದ್ದೀರಾ ಇದೆಲ್ಲ ರಾಮನವಮಿನ ಕಮೆಂಟ್ ಮಾಡಿ ತಿಳಿಸಿ. ನಾನು ಮಿಸ್ ಮಾಡ್ಕೊಂಡಂಗೆ ಯಾರು ಮಾಡ್ಕೊಂಡಿರ್ತೀರಾ? ಇಲ್ಲಾಂದ್ರೆ ಯಾರು ಕುಡ್ದಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ನಮಗೂ ಪಾರ್ಸಲ್ ಕಳಿಸ್ಬಿಡಿ ಬಸ್ಸಲ್ಲಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.